ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಉಪಮಾಲಂಕಾರ ಮತ್ತು ಅದರ ವಿಧಗಳನ್ನು ನೋಡೋಣ. ಉಪಮಾಲಂಕಾರ ಎಂದರೇನು? ಉಪಮ ಎಂದರೆ ಹೋಲಿಕೆ ಎಂದರ್ಥ. ಎರಡು ವಸ್ತುಗಳ ನಡುವಿನ ಪರಸ್ಪರ ಹೋಲಿಕೆಯ ಸಂಬಂಧವನ್ನು ಹೇಳುವುದೇ ಉಪಮಾಲಂಕಾರ. ಉಪಮಾಲಂಕಾರವು ಉಪಮಾನ, ಉಪಮೇಯ, ಸಮಾನ ಧರ್ಮ, ಉಪಮಾವಾಚಕ ಪದ ಹೀಗೆ ನಾಲ್ಕು ಅಂಶಗಳಿಂದ ಕೂಡಿರುತ್ತದೆ. ಮೊದಲಿಗೆ ಉಪಮೇಯ. ಯಾವುದು ವರ್ಣಿಸಲ್ಪಡುತ್ತದೆಯೋ ಅದು ಉಪಮೇಯ. ಇದನ್ನು ವರ್ಣ್ಯ ಎಂದು ಕೂಡ ಕರೆಯಲಾಗುತ್ತದೆ. ಯಾವುದನ್ನು ಆಧಾರವಾಗಿಟ್ಟುಕೊಂಡು ವರ್ಣಿಸಲ್ಪಡುತ್ತದೆಯೋ ಅದು ಉಪಮಾನ. ಇದನ್ನು ಅವರ್ಣ್ಯವೆಂದು ಕೂಡ ಕರೆಯಲಾಗುತ್ತದೆ. ನಂತರ ಉಪಮಾವಾಚಕ. ಉಪಮಾನ ಮತ್ತು ಉಪಮೇಯಗಳ ನಡುವೆ ಸಂಬಂಧವನ್ನು ಏರ್ಪಡಿಸುವ ಪದವೇ ಉಪಮಾವಾಚಕ ಪದ. ಉದಾಹರಣೆಗೆ ಅಂದದಿ, ಹಾಗೆ, ಅಂತೆ, ಓಲ್, ಅಂತೆ ಓಲ್, ರೀತಿ ಇತ್ಯಾದಿ. ಕೊನೆಯದಾಗಿ ಸಮಾನ ಧರ್ಮ. ಉಪಮಾನ ಮತ್ತು ಉಪಮೇಯ ಇವೆರಡರ ನಡುವೆ ಹೋಲಿಕೆಯ ಸಂಬಂಧವನ್ನು ಕಲ್ಪಿಸಬೇಕಾದರೆ ಅವೆರಡರಲ್ಲೂ ಸಮಾನವಾದ ಗುಣಲಕ್ಷಣಗಳು ಇರಬೇಕು. ಅದನ್ನೇ ಸಮಾನ ಧರ್ಮ ಎಂದು ಕರೆಯುತ್ತೇವೆ. ಉಪಮಾಲಂಕಾರದಲ್ಲಿ ಒಟ್ಟು ಎರಡು ವಿಧಗಳಿವೆ. ಅವು ಪೂರ್ಣೋಪಮಾಲಂಕಾರ, ಲುಪ್ತೋಪಮಾಲಂಕಾರ. ಪೂರ್ಣೋಪಮಾಲಂಕಾರ, ಲುಪ್ತೋಪಮಾಲಂಕಾರ. ಪೂರ್ಣೋಪಮಾಲಂಕಾರ ಉಪಮಾನ, ಉಪಮೇಯ, ಉಪಮಾವಾಚಕ ಪದ, ಸಮಾನ ಧರ್ಮ ಈ ನಾಲ್ಕು ಅಂಶಗಳನ್ನು ಒಳಗೊಂಡಿರುವ ಅಲಂಕಾರವೇ ಪೂರ್ಣೋಪಮಾಲಂಕಾರ. ಅಂದರೆ ಈ ಉಪಮಾಲಂಕಾರದಲ್ಲಿ ಈ ನಾಲ್ಕು ಅಂಶಗಳು ಇರಬೇಕು, ಆಗಲೇ ಅದು ಪೂರ್ಣೋಪಮಾಲಂಕಾರ. ಉದಾಹರಣೆಗೆ, ಉದಯಿಸುತ್ತಿರುವ ಸೂರ್ಯ ನಾರಿಯ ಹಣೆಯ ತಿಲಕದಂತೆ ಕೆಂಪಗೆ ಶೋಭಿಸುತ್ತಿದ್ದಾನೆ. ಇಲ್ಲಿ ಉಪಮೇಯ ಉದಯಿಸುತ್ತಿರುವ ಸೂರ್ಯ, ಉಪಮಾನ ನಾರಿಯ ಹಣೆಯ ತಿಲಕ, ಉಪಮಾವಾಚಕ ಅಂತೆ.
ಸಮಾನಧರ್ಮ ಶೋಭಿಸುವುದು, ಕೆಂಪಗೆ ಶೋಭಿಸುವುದು. ಇಲ್ಲಿ ಉಪಮೇಯವಾದ ಉದಯಿಸುತ್ತಿರುವ ಸೂರ್ಯನನ್ನು ಉಪಮಾನವಾದ ನಾರಿಯ ಹಣೆಯ ತಿಲಕಕ್ಕೆ ಪರಸ್ಪರವಾಗಿ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ ನಾಲ್ಕು ಅಂಶಗಳು ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಎರಡು. ಸುಲಿದ ಬಾಳೆಯ ಹಣ್ಣಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡ ನುಡಿ. ಇಲ್ಲಿ ಉಪಮೇಯ ಕನ್ನಡ ನುಡಿ, ಉಪಮಾನ ಸುಲಿದ ಬಾಳೆಯ ಹಣ್ಣು, ಉಪಮಾವಾಚಕ ಅಂದದಿ, ಸಮಾನಧರ್ಮ ಸುಲಭವಾಗಿರುವುದು ಅಥವಾ ಲಲಿತವಾಗಿರುವುದು. ಇಲ್ಲಿ ಉಪಮೇಯವಾದ ಕನ್ನಡ ನುಡಿಯನ್ನು ಉಪಮಾನವಾದ ಸುಲಿದ ಬಾಳೆಯ ಹಣ್ಣಿಗೆ ಪರಸ್ಪರವಾಗಿ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ ಈ ನಾಲ್ಕು ಅಂಶಗಳು ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಮೂರು. ರಾಹೀಲನು ಪರೀಕ್ಷಿಸುತ್ತಿದ್ದಂತೆ ನೋವೊಂದು ಅಲೆಯಂತೆ ಬಂದು ಆಕೆ ಕೂಗಿಕೊಳ್ಳುವಂತೆ ಮಾಡಿತು. ಇಲ್ಲಿ ಉಪಮೇಯ ನೋವು, ಉಪಮಾನ ಅಲೆ, ಉಪಮಾವಾಚಕ ಅಂತೆ, ಸಮಾನಧರ್ಮ ಬರುವಿಕೆ. ಇಲ್ಲಿ ಉಪಮೇಯವಾದ ನೋವನ್ನು ಉಪಮಾನವಾದ ಅಲೆಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ ಎಲ್ಲವೂ ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ನಾಲ್ಕು. ಪ್ರಾಚೀನ ಮಹಾಕಾವ್ಯದಂತೆ ಊಲವರ್ತವೊಂದು ಮಹಾಕೋಶವಾಗಿದೆ. ಇಲ್ಲಿ ಉಪಮೇಯ ಊಲವರ್ತ, ಉಪಮಾನ ಪ್ರಾಚೀನ ಮಹಾಕಾವ್ಯ. ಉಪಮಾವಾಚಕ ಅಂತೆ. ಸಮಾನಧರ್ಮ ಮಹಾಕೋಶವಾಗಿದೆ. ಇಲ್ಲಿ ಉಪಮೇಯವಾದ ಊಲವರ್ಥವನ್ನು ಉಪಮಾನವಾದ ಪ್ರಾಚೀನ ಮಹಾಕಾವ್ಯಕ್ಕೆ ಪರಸ್ಪರವಾಗಿ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ ಈ ನಾಲ್ಕೂ ಅಂಶಗಳು ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಐದು. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮಾವಾಚಕ ಅಂತೆ, ಸಮಾನಧರ್ಮ ಹೋರಾಡುವುದು. ಇಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಪರಸ್ಪರವಾಗಿ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ ಎಲ್ಲವೂ ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಆರು. ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ. ಇಲ್ಲಿ ಉಪಮೇಯ ಗುಂಡು ಸುರಿಯುವುದು, ಉಪಮಾನ ಸಿಡಿಲು ಸಿಡಿಯುವುದು, ಉಪಮಾವಾಚಕ ಹಾಂಗ, ಸಮಾನಧರ್ಮ ಸುರಿಯುವುದು. ಇಲ್ಲಿ ಉಪಮೇಯವಾದ ಗುಂಡು ಸುರಿಯುವುದನ್ನು ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಪರಸ್ಪರವಾಗಿ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಲುಪ್ತೋಪಮಾಲಂಕಾರ. ಉಪಮಾಲಂಕಾರದಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ ಪದ, ಸಮಾನಧರ್ಮ ಇವುಗಳಲ್ಲಿ ಕೆಲವು ಅಂಶಗಳು ಸ್ಪಷ್ಟವಾಗಿ ಹೇಳಲ್ಪಡದೇ ಇದ್ದರೆ ಅದು ಲುಪ್ತೋಪಮಾಲಂಕಾರ. ಉದಾಹರಣೆಗೆ ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳ್ ವಿಷಬೆರೆದಂತೆ.
ಇಲ್ಲಿ ಉಪಮೇಯ ಸತಿಪತಿಗಳೊಂದಾಗದವರ ಭಕ್ತಿ. ಉಪಮಾನ ಅಮೃತದೊಳು ಬೆರೆತ ವಿಷ. ಉಪಮಾವಾಚಕ ಅಂತೆ. ಸಮಾನಧರ್ಮ ಸ್ಪಷ್ಟವಾಗಿಲ್ಲ. ಇಲ್ಲಿ ಉಪಮೇಯವಾದ ಸತಿಪತಿಗಳೊಂದಾಗದವನ ಭಕ್ತಿಗೆ ಉಪಮಾನವಾದ ಅಮೃತದೊಳ್ ಬೆರೆತ ವಿಷಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಸಮಾನಧರ್ಮವು ಸ್ಪಷ್ಟವಾಗಿಲ್ಲದಿದ್ದರಿಂದ ಇದು ಲುಪ್ತೋಪಮಾಲಂಕಾರ. ಎರಡು. ಖಳನೊಳವಿಂಗೆ ಕುಪ್ಪೆ ವರವೆಂಬ ಓಲಾಂಬರಮುಂಟೆ ನಿನ್ನದೊಂ. ಇಲ್ಲಿ ಉಪಮೇಯ ಖಳ ಅಂದರೆ ದುಷ್ಟ ದ್ರುಪದ. ಉಪಮಾನ ನೊಳವಿಂಗೆ ಕುಪ್ಪವರಂ. ಉಪಮಾವಾಚಕ ಒಲ್. ಸಮಾನಧರ್ಮ ಸ್ಪಷ್ಟವಾಗಿಲ್ಲ. ಇಲ್ಲಿ ಉಪಮೇಯವಾದ ದುಷ್ಟ ದ್ರುಪದನಿಗೆ ಉಪಮಾನವಾದ ನೊಳವಿಂಗೆ ಕುಪ್ಪೆ ವರಂ ಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಸಮಾನಧರ್ಮವು ಸ್ಪಷ್ಟವಾಗಿಲ್ಲದಿದ್ದರಿಂದ ಇದು ಲುಪ್ತೋಪಮಾಲಂಕಾರ. ಮೂರು. ಹಸುಳೆಯಂತೆ ಕಾಂಬನಂತೆ. ಉಪಮೇಯ ಲುಪ್ತ ಸ್ಪಷ್ಟವಾಗಿಲ್ಲ, ಆದರೆ ಶ್ರೀರಾಮ. ಉಪಮಾನ ಹಸುಳೆ. ಉಪಮಾವಾಚಕ ಅಂತೆ. ಸಮಾನಧರ್ಮ ಕಾಣುವುದು. ಇಲ್ಲಿ ಉಪಮೇಯವಾದ ಶ್ರೀರಾಮನನ್ನು ಉಪಮಾನವಾದ ಹಸುಳೆಗೆ ಪರಸ್ಪರ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯವು ಸ್ಪಷ್ಟವಾಗಿಲ್ಲದಿದ್ದರಿಂದ ಇದು ಲುಪ್ತೋಪಮಾಲಂಕಾರ. ನಾಲ್ಕು. ಬೆಲ್ಲ ಹಾಕದ ಪರಮಾನ್ನದಂತೆ. ಉಪಮೇಯ ಸ್ಪಷ್ಟವಾಗಿಲ್ಲ. ಎಲ್ಲ ಒಂದೇ ಎಂಬ ಅರಿವನ್ನು ಹೊಂದಿರುವ ವ್ಯಕ್ತಿ ಮಾಡುವ ಸಾಧನೆಗಳು. ಉಪಮಾನ ಬೆಲ್ಲ ಹಾಕದ ಪರಮಾನ್ನ.
ಉಪಮಾವಾಚಕ ಅಂತೆ. ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ, ಇಲ್ಲಿ ರುಚಿಯಿಲ್ಲದಿರುವಿಕೆಯಾಗಿರಬಹುದು. ಉಪಮೇಯವಾದ ಎಲ್ಲ ಅರಿವನ್ನು ಹೊಂದಿದ ವ್ಯಕ್ತಿಯ ಸಾಧನೆಗೆ ಉಪಮಾನವಾದ ಬೆಲ್ಲ ಹಾಕದ ಪರಮಾನ್ನಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ ಮತ್ತು ಸಮಾನ ಧರ್ಮವು ಸ್ಪಷ್ಟವಾಗಿಲ್ಲದಿದ್ದರಿಂದ ಇದು ಲುಪ್ತೋಪಮಾಲಂಕಾರ. ಐದು. ಹೊಳೆ ಕಡಲಿಗೆ ಸೇರುವ ತೆರದಿ. ಉಪಮೇಯ ಲುಪ್ತ ಮನಸ್ಸು ಸ್ಪಷ್ಟವಾಗಿಲ್ಲ. ಉಪಮಾನ ಹೊಳೆ ಕಡಲಿಗೆ ಸೇರುವ. ಉಪಮಾವಾಚಕ ತೆರದಿ ಅಂದರೆ ಹಾಗೆ. ಸಮಾನ ಧರ್ಮ ಸೇರುವುದು. ಇಲ್ಲಿ ಉಪಮೇಯವಾದ ಮನಸ್ಸನ್ನು ಉಪಮಾನವಾದ ಹೊಳೆ ಕಡಲಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯವು ಸ್ಪಷ್ಟವಾಗಿ ಇಲ್ಲದಿದ್ದರಿಂದ ಇದು ಲುಪ್ತೋಪಮಾಲಂಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.